ಮಾಧ್ಯಮದ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಬಹುದಿನಗಳ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಬೇಕು ಅಂತಂದೇಳಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಮೂವತ್ತು ಮೂವತ್ತೈದು ವರ್ಷಗಳಿಂದ. ಅದು ಫಲ ಕೊಡ್ತಾ ಇದೆ. ಮೊನ್ನೆ ನಾಗಮೋಹನ್ ದಾಸ್ರವರು ತಮ್ಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇಂದು ಆ ವರದಿಯನ್ನು ಸಚಿವ ಸಂಪುಟದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಸ್ವೀಕಾರ ಮಾಡಿ ಎಲ್ಲರಿಗೂ ಕೂಡ ಅದರ ಪ್ರತಿಯನ್ನು ಎಲ್ಲ ಮಂತ್ರಿಗಳಿಗೂ ಕೂಡ ಕೊಟ್ಟಿದ್ದಾರೆ. ಅವರು ಮಾಡಿರ್ತಕ್ಕಂಥ ವರದಿ ಏನಿದೆಯಲ್ಲ, ಭಾಳ ವೈಜ್ಞಾನಿಕವಾಗಿ, ಭಾಳ ನ್ಯಾಯಸಮ್ಮತವಾಗಿ, ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ ಯಾವ್ಯಾವ ಸಮುದಾಯ ಅತ್ಯಂತ ಕೆಳ ಸ್ಥಾವರದಲ್ಲಿದೆ ಆ ಸಮುದಾಯವನ್ನು ಮೇಲೆತ್ತುವಂಥ ಕಾರ್ಯವನ್ನು ಅದರಲ್ಲಿ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದರಿಂದ ಆ ಒಂದು ವರದಿಯನ್ನು ನಾವು ಸಂಪೂರ್ಣವಾಗಿ ಕೂಡ ಸ್ವೀಕಾರ ಮಾಡ್ತೀವಿ. ಅದಾದ ನಂತರ ಇನ್ನೂ ನಮಗೆ ಇನ್ನೂ ಸ್ವಲ್ಪ ಇದು ಆಗಬೇಕಾಗಿತ್ತು, ಅದು ಆಮೇಲೆ ನಾವು ಹೇಳ್ತೀವಿ. ಒಟ್ಟಾರೆ ನಮಗೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಮಾದಿಗ ಸಮುದಾಯ ಜನಸಂಖ್ಯೆ ಜಾಸ್ತಿ ಇದೆ, ಅತ್ಯಂತ ಹಿಂದುಳಿದಿದೆ. ಎಲ್ಲ ಇದರಲ್ಲೂ ಕೂಡ, ಎಲ್ಲ ಕ್ಷೇತ್ರದಲ್ಲೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅತ್ಯಂತ ದುರ್ಬಲ ಸಮುದಾಯ ಅಂದರೆ ಮಾದಿಗ ಸಮುದಾಯ. ಸುಪ್ರೀಂ ಕೋರ್ಟ್ ಹೇಳಿರೋದು ಅದೇ ಬ್ಯಾಕ್ವರ್ಡ್ನೆಸ್ನ ಆಧಾರವಾಗಿ ಇಟ್ಕೊಂಡು ಮಾಡ್ರಿ ಅಂತ ಹೇಳಿದ್ದಾರೆ. ಅದನ್ನು ಆಧಾರವಾಗಿ ಇಟ್ಕೊಂಡು ನಮಗೆ ಏನು ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಸಮುದಾಯ ನಾವೆಲ್ಲ ಕೂತ್ಕೊಂಡು ಇನ್ನೂ ಮಾತನಾಡಿ ಮುಂದೆ ಯಾವ ರೀತಿ ಇದನ್ನು ಮಾಡಬೇಕು ಅಂತಂದೇಳಿ ನಾವು ಯೋಚನೆ ಮಾಡ್ತೀವಿ. ಜೊತೆಗೆ ಈಗೇನಿದೆ ಅಲ್ಲ ವರದಿನ ನಾವು ಸಂಪೂರ್ಣವಾಗಿ ಸ್ವೀಕಾರ ಮಾಡ್ತೀವಿ. ನಮಗೆ ಸೆವೆನ್ ಆಗಬೇಕಾಗಿತ್ತು, ಆರು ಕೊಟ್ಟಿದ್ದಾರೆ. ನೋಡೋಣ, ನಾವೆಲ್ಲ ಕೂತ್ಕೊಂಡು ವರದಿನೆಲ್ಲ ನೋಡ್ಕೊಂಡು ಆಮೇಲೆ ನಾವು ಇದನ್ನು ಮಾಡ್ತೀವಿ.
ವರದಿ ಕಾಪಿ ಸಿಕ್ಕಿದೆಯಾ ಸರ್ ನಿಮಗೆ?
ಇಲ್ಲ
ಆರು ಪರ್ಸೆಂಟ್ ಒಂದು ಸೇಮ್ ಅಂತ ಹೇಳಿದ್ರ ಸರ್ ನಿಮಗೆ?
ಅಲ್ಲ, ಈಗ ಅದೆಲ್ಲ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಂದೇಳಿ ಗೊತ್ತಾಗ್ಬಿಟ್ಟಿದೆ ಅಲ್ಲೇ.
ಹ್ಞೂ.
ಈಗ ಅಲ್ಲಿ ಯಾರೋ ಇದನ್ನು ತೋರಿಸಿದ್ ಮೊಬೈಲ್ ಇದರಲ್ಲಿ ಬಂದಿದೆ ನೋಡಿ ಇಲ್ಲಿ ಅಂತಂದೇಳಿ, ಅದನ್ನು ನೋಡಿ ನಾನು ಹೇಳ್ತೇನೆ ನಿಮಗೆ. ಆರು ಐದು ನಾಲ್ಕು ಒಂದು ಒಂದು ಅಂತಂದೇಳಿ ಇದನ್ನು ಮಾಡಿದ್ದಾರೆ ಅಂತಂದೇಳಿ. ಅದರಿಂದ ನಾವು ಏನಿದೆಯಲ್ಲ, ನಾವೇ ಸರ್ವೆ ಆಗಬೇಕಂತ ಹೇಳಿದ್ವಿ, ಸರ್ವೆ ಮಾಡಿಸಿದ್ದೇವೆ. ಅವರು ಸರ್ವೆ ಮಾಡಿದ್ದಾರೆ. ದೇಶದಲ್ಲೇ ಫಸ್ಟ್ ಟೈಮು ಮೊಬೈಲ್ ಆ್ಯಪ್ ಮೂಲಕ ಮಾಡಿರ್ತಕ್ಕಂಥ ಇದೊಂದು ಸರ್ವೆ. ಈ ಸರ್ವೆದಲ್ಲಿ ಏನು ಬರುತ್ತೋ ಏನಿಲ್ವೋ ಅಂತ ನಾವೇ ಆತಂಕ ಆತಂಕಕ್ಕೊಳಗಾಗ್ಬಿಟ್ಟಿದ್ವಿ. ಸದ್ಯ ಸರಿ ಇದೆ ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಅದು ಸಂಪೂರ್ಣವಾಗಿ ಅದು ವರದಿಯನ್ನು ನಾವು ಸ್ವೀಕಾರ ಮಾಡ್ತೀವಿ.
ಈಗ ಸಿಕ್ಸ್ ಪರ್ಸೆಂಟ್ ವರ್ಗೀಕರಣದಲ್ಲಿ ಸಿಕ್ಸ್ ಪರ್ಸೆಂಟ್ ಕೊಟ್ಟಿರೋದು ನಿಮಗೆ ಖುಷಿ ತಂದಿದೆಯಾ?
ಹೌದು, ಖುಷಿ ತಂದಿದೆ. ಜನಸಂಖ್ಯೆ ಜಾಸ್ತಿ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗಬೇಕಾಗಿತ್ತು. ನೋಡೋಣ, ಕೂತ್ಕೊಂಡು ಮಾತಾಡ್ತೀವಿ. ಒಟ್ಟಾರೆ ಹಾಂ ಹಾಂ ಅವರು ಯಾವ ಆಧಾರದ ಮೇಲೆ ಮಾಡಿದ್ದಾರೆ? ಜನಸಂಖ್ಯೆ ನೋಡಿ, ಇಲ್ಲಿ ಜನಸಂಖ್ಯೆ ಜನಸಂಖ್ಯೆ ಮತ್ತು ಹಿಂದುಳುವಿಕೆ ಇವನ್ನ ಆಧಾರ ಇಟ್ಕೊಂಡು ಮಾಡಿರೋದು ಭಾಳ ವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಅವರು ತಗೊಳ್ಳಿ, ಅವ್ರ ಕುಡಿಕೆ ತಂದಿರೋದು ನೀವು ಇಟ್ಕೊಂಡಿದ್ದಲ್ಲ.
ಅದರಿಂದ ನಾವು ಅದನ್ನು ಸ್ವಾಗತ ಮಾಡಬೇಕು. ಏ ಕೊಡಪ್ಪ, ಕೊಡ್ರೆ ಕೊಡ.